ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಶಿವನೇ ಶಿವನೇ ಬಸವ ಶಿವನೇ ಬಸವ ಬಸವ ಶಿವನೇ ಶಿವನೇ ಬಸವ ಬಸವ ಶಿವನೇ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರು ಜಗಜ್ಯೋತಿ ಬಸವೇಶ್ವರರನ್ನು ಎನ್ನ ಮನದಲ್ಲಿ ನೆನೆಯುತ್ತಾ ಶ್ರೀಮಠದ ಶಿವಲಿಂಗೇಶ್ವರ ಗದ್ದುಗೆಗೆ ಹಣೆಮಣಿದು ಹಾಗೂ ಶ್ರೀಮಠದ ಶ್ರೀ ಶ್ರೀಮ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಕ್ಕೆ ಅನಂತ ಕೋಟಿ ಶರಣಾರ್ಥಿಗಳನ್ನು ಹೇಳುತ್ತಾ ಹಾಗೂ ಅದೇ ರೀತಿ ಹಿರಿಯರಾದ ಅನುಭಾವಿಗಳಾದ ನನ್ನ ಹಿತೈಷಿಗಳಾದ ಶ್ರೀ ಎಚ್ ಎಸ್ ಬಿರಾದಾರ್ ಗುರುಗಳು ಅವರಿಗೂ ನನ್ನ ಅನಂತ ಕೋಟಿ ಶರಣಾರ್ಥಿಗಳನ್ನು ಹೇಳ್ತಾ ಹಾಗೂ ಡಾಕ್ಟರ್ ಮಡಿಕೇಶ್ವರ ಗುರುಗಳಿಗೂ, ಕೇಡರ್ ಸರಿಗೂ, ಶರಣಪ್ಪ ಸರಿಗೂ, ಮುತ್ತಿಗೆ ಸರಿಗೂ, ಮಹಾದೇವಿ ಮೇಡಮರಿಗೂ, ಹತ್ತಿ ಶರಣರಿಗೂ, ಅವರಿವರನ್ನದೇ ಎಲ್ಲ ನನ್ನ ಶರಣ ತಂದೆ ತಾಯಿಗಳಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ನನಗೆ ಮಾತಾಡೋಕೆ ಬರೋದಿಲ್ಲ ರೀ, ಹೆಚ್ಚು ಕಡಿಮೆ ಆದ್ರೆ ಕ್ಷಮೆ ಮಾಡಬೇಕು.
ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಿರಯ್ಯ, ನಿಮ್ಮ ಮಹಾಮನೆಯ ಮಗನೆಂದೆನಿಸಿರಯ್ಯ ಅಂತ ಹೇಳ್ತಾ, ಗುರು ಎನಗೆ ಕುರುಹು ತೋರಿದ, ಕುರುಹುದಿಂದ ಅರುಹು ತೋರಿದ, ಅರುಹುದಿಂದ ಆಚಾರವ ತೋರಿದ, ಆಚಾರದಿಂದ ಲಿಂಗ ತೋರಿದ, ಲಿಂಗದಿಂದ ಶಂಭುವಿನ ತೋರಿದ ನಮ್ಮ ನಿಜಗುಣನ ನಿಜಗುಣಾನಂದ ಅಪ್ಪಗಳನ್ನು ಇಲ್ಲಿ ಸ್ಮರಿಸುತ್ತಾ, ಎತ್ತಣ ಮಹಾಮರ ಎತ್ತಣ ಕೋಗಿಲೆ ಎತ್ತಣೆಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪಿಗೂ ಎತ್ತಣೆಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣೆಂದೆತ್ತ ಸಂಬಂಧವಯ್ಯ. ಈ ವಚನದ ಅರ್ಥ ಏನು ತಿಳಿತೈತಿಪ್ಪ ಅಂತಂದ್ರೆ, ಇಲ್ಲಿ ಯಾರೂ ಒಂದೇ ಮನೆಯವರಲ್ಲ, ಒಂದೇ ಊರಿನವರಲ್ಲ. ಇದು ಮಹಾಮರ. ಇಲ್ಲಿ ತಾವೆಲ್ಲರೂ ಕೋಗಿಲೆಗಳ ಹಿಂಡು ಈ ಶ್ರೀಮಠದಲ್ಲಿ ತಾವೆಲ್ಲರೂ ಬಂದು ಎತ್ತಣ ಮಹಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ. ಒಬ್ರಿಗೊಬ್ರು ಇಲ್ಲಿ ನಾವು ನೀವುಗಳು ಯಾರೂ ಸಂಬಂಧ ಇಲ್ಲರಿ. ಆದರೂ ಇಲ್ಲಿ ಈ ಶ್ರೀಮಠದಲ್ಲಿ ಅಪ್ಪವರು ಎಲ್ಲರನ್ನೂ ಇಲ್ಲಿ ಕೂಡಿಸಿದ್ದಾರೆ. ಸಮುದ್ರದ ಉಪ್ಪಿಗೂ ಬೆಟ್ಟದ ನೆಲ್ಲಿಕಾಯಿಗೂ ಎತ್ತಣೆಂದ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣೆಂದ ಸಂಬಂಧವಯ್ಯ. ಅಂದರೆ ಇಲ್ಲಿ ಮಹಾಮರದಲ್ಲಿ ಎಲ್ಲ ಕೋಗಿಲೆಗಳು ಹಿಂಡುಗಳು ಇಲ್ಲಿ ಕೂಡಿದ್ದಾಗಿದೆ ಅಂತ ಇಲ್ಲಿ ಹೇಳ್ತಾ ಹೇಳ್ ಹೇಳಕ್ಕೆ ಬಯಸ್ತೀನಿ. ಬಸವ ಬಸವ ಎಂದು ಬಸಿತವಂ ಧರಿಸಿದರೆ ಬಸವಾದಿ ಪ್ರಮಥರಿಗೆ ಪ್ರೀತಿಯಯ್ಯ, ಬಸವ ಶಟಸ್ಥಲ ಚನ್ನ ಬಸವಾದಿ ಪ್ರಮಥರು ಬಸಿತವಂ ಧರಿಸಿ ಬಯಲಾದರಯ್ಯ. ಇಲ್ಲಿ ಯಾರೂ ಇರ್ಲಾಕ ಬಂದಿಲ್ಲರಿ, ಎಲ್ಲರೂ ಒಂದು ದಿವಸ ನಾವು ನೀವೆಲ್ಲರೂ ಈ ಪುಣ್ಯ ಭೂಮಿಯನ್ನು ಬಿಟ್ಟು ಹೋಗೋರೆ. ಇಲ್ಲಿ ನಾವು ಇರೋ ತನಕ ನಮ್ಮಪ್ಪ ಬಸವಣ್ಣ ಹೇಳಿಕೊಟ್ಟ ಹಾಗೆ ಪ್ರತಿನಿತ್ಯ ನಾವು ಭಸ್ಮವನ್ನು ಧರಿಸಿ ಒಂದಿನ ನಾವು ಬಯಲಾಗುವ ಸಮಯ ಇರುವುದರಲ್ಲಿ ನಾವು ನೀವು ಎಲ್ಲ ಒಳ್ಳೆಯದನ್ನು ಬಯಸಿ ಒಳ್ಳೆಯದನ್ನು ಮಾಡಿ ಪುಣ್ಯ ಸತ್ಕಾರಗಳನ್ನು ಮಾಡಿ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಅಂತಾರೆ. ಹಂಗೆ ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರೋ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯೆ ನುಡಿಯುವುದೇ ನರಕ ಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮದೇವ ಅಂತ ಬಸವಣ್ಣವ್ರು ಹೇಳ್ತಾರೆ. ಅದಕ್ಕೆ ಇಲ್ಲಿ ಎಲ್ಲರೂ ಒಂದು ಪುಣ್ಯ ಕಾರ್ಯವನ್ನು ಮಾಡ್ಕೊಂಡು ಹೋಗ್ಬೇಕಂತ ಇದರಲ್ಲಿ ಹೇಳ್ತಾ ಇದ್ದೀವಿ. ನನಗೆ ಅಪ್ಪಾಜಿಯವರು ಕೊಟ್ಟಂಥ ವಚನ ಏನಂದ್ರೆ, ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಸಣಿಯ ಭಕ್ತಿ. ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಸಣಿಯ ಭಕ್ತಿ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸೂರ್ಯಮಾಂಸ. ಭಾಂಡ ಭಾಜನ ಶುದ್ಧವಿಲ್ಲದವರ ಭಕ್ತಿ, ಹೆಂಡದ ಮಡಿಕೆಯ ಹೊರಗೆ ತೊಳೆದಂತೆ ಕೂಡಲ ಸಂಗಮ ದೇವ. ನನಗೆ ಮತಿಗೆ ತಿಳಿದಷ್ಟು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಗಂಡ ಶಿವಲಿಂಗ ದೇವರ ಭಕ್ತ ಸಂಗಮ ದೇ ಸಂಗಮನಾಥ ಒಂದು ಸಂಸಾರದಲ್ಲಿ ಗಂಡ ಶಿವಲಿಂಗ ಲಿಂಗ ಭಕ್ತನಾದರೆ ಹೆಂಡತಿಯು ದೆವ್ವಭೂತಗಳ ಭಕ್ತಿಯಾಗಿ ಗಂಡ ಜಂಗಮ ಪಾದೋದಕ ಪ್ರಸಾದ ಪಾದೋದಕ ಪ್ರಸಾದ ಪ್ರಸಾದಕನಾದರೆ ಹೆಂಡತಿಯು ಹೆಂಡ ಮಾಂಸ ಮುದ್ದೆ ತಿನ್ನುವ ಆಚಾರದವಳಾದರೆ ಹೆಂಡದ ಗಡಿಗೆಯ ಹೊರಗೆ ತೊಳೆದಂತೆ ಹೊಂದಾಣಿಕೆ ಇಲ್ಲದ ಅಪವಿತ್ರ ಭಕ್ತಿಯಾಗುವುದು ಅಂತ ನನಗೆ ಇಲ್ಲಿ ಮತಿಗೆ ತಿಳಿದಷ್ಟು ಹೇಳ್ತೀನಿ. ಅಂತೆಯೇ ತನು ಮನ ನುಡಿ ನಡೆ ಸತಿ ಪತಿಯಂತೆ ಒಂದೇ ವಿಧ ಪರಿಶುದ್ಧನಾಗಬೇಕು. ಅದಕ್ಕೆ ಹೇಳ್ತಾರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಂಗಿಪುದು ಶಿವಂಗಿ, ಸತಿಗ ಸತಿಪತಿಗಳೊಂದಾದ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಅಂತ. ಯಾವಾಗಲೂ ಪತಿ ಅದಕ್ಕೆ ಗಂಡನ ಒಂದು ದಾರಿಯಲ್ಲಿ ಹೋದದ್ದೇ ಆದರೆ ಅಲ್ಲಿ ಸ್ವರ್ಗ ಮತ್ತು ಜೋಡೆತ್ತಿನ ಬಂಡಿ ಎಳಿತೈತಿ. ಈಗ ಎತ್ತ ಎರಿಗೆಳೆದರೆ ಕ್ವಾಣ ಕೆರಿಗೆಳಿತು ಅಂತ ಹೇಳ್ತಾರೆ. ಯಾವಾಗಲೂ ಸತಿಪತಿಗಳು ಒಂದೇ ಭಾವದಿಂದ ಸಂಸಾರದಲ್ಲಿ ಹೊಂದಾಣಿಕೆಯಾಗಿ ಹೋದರೆ ಅದು ಸ್ವರ್ಗ ಸುಖ ಅಂತ ಅನ್ನಿಸ್ತೈತಿ. ಅದಕ್ಕೆ ಹೇಳ್ತಾರೆ, ಗಂಡ ಶಿವಲಿಂಗ ಭಕ್ತ ದೇವರ ಭಕ್ತ, ಹೆಂಡತಿ ಮಾರಿ ಮಸಣೆಯ ಭಕ್ತಿ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸೂರ್ಯಮಾಂಸ.
ಜ್ಞಾನ ಎನ್ನುವುದು ಬಹಳ ಪವಿತ್ರ, ಶ್ರೇಷ್ಠ, ಅದು ಅಮೂಲ್ಯ ರತ್ನ. ಯಾರೂ ನಿಜವಾದ ಜ್ಞಾನವನ್ನು ಸಂಪಾದನೆ ಮಾಡ್ತಾರೆ ಅವರೇ ನಿಜವಾದ ಶ್ರೀಮಂತರು ಅಂತ ಹೇಳಬೇಕಾಗ್ತೈತಿ. ಸದ್ಗುರು ದೊರೆಯುವುದು ದುರ್ಲಭವು, ದೊರೆತರೆ ಅವರ ಜನ್ಮ ಪಾವನವು. ಇನ್ನೊಂದು ಮಾತು, ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖಭೋಗ ದೊರಕುವುದೇ ಆತ್ಮ. ಹಿಂದಿನ ಪುಣ್ಯವನ್ನು ಇಂದುಣ್ಣಬೇಕು, ಇಂದಿನ ಪುಣ್ಯವನ್ನು ಮುಂದುಣ್ಣಬೇಕು, ಇಂದಿನ ಪುಣ್ಯವನ್ನು ಮುಂದುಣಬೇಕು ಆತ್ಮ. ಎಲ್ಲದಕ್ಕೂ ಪುಣ್ಯ ಬೇಕಂತ ಹೇಳ್ತಾರೆ. ನೀನೊಲಿದರೆ ಕೊರಡು ಕೊನರುವುದಯ, ನೀನೊಲಿದರೆ ಬರಡು ಹಯನುವುದಯ, ನೀನೊಲಿದರೆ ವಿಷವು ಅಮೃತಬಹುದಯ, ನೀನೊಲಿದರೆ ಸಕಲ ಪಡಿಪದಾರ್ಥ ಇದರಲ್ಲಿಪ್ಪವು ಕೂಡಲ ಸಂಗಮ ದೇವ. ಏನ್ರಿ ಹಿಂಗಂದ್ರೆ, ನೀನೊಲಿದರೆ ಕೊರಡು ಕೊನರುವುದಯ, ಒಣಗಿದಂಥ ಮರನೂ ಕೂಡ ಭಗವಂತ ಒಲಿದ ಅಂತಂದರೆ ಒಣಗಿದಂಥ ಮರನೂ ಕೂಡ ಸಿಗತೈತಿ. ನೀನೊಲಿದರೆ ಬರಡು ಹಯನೋದಯ, ಬರಡ ಆಕಳು ಕೂಡ ಹೈನ ಕೊಡ್ತೈತಿ. ನೀನೊಲಿದರೆ ವಿಷವು ಅಮೃತಬಹುದಯ. ನಾವೆಲ್ಲೇ ಹೋದ್ರೂ ಭಗವಂತನ ಆಶೀರ್ವಾದ ನಮ್ಮ ಮ್ಯಾಲಿತ್ತು ಅಂತಂದ್ರೆ ನಮಗೆ ಬೇಡಾದವರು ಕೂಡ ನಮಗೇನಾದರೂ ವಿಷ ಬೆರೆಸಿದ್ರು ಕೂಡ ಆ ಭಗವಂತನ ಅನುಗ್ರಹ ನಮ್ಮ ಮ್ಯಾಲಿತ್ತು ಅಂತಂದ್ರೆ ಅದು ಅಮೃತ ಸಮವಾಗಿ ಆಗತೈತಂತ ಈ ವಚನದಲ್ಲಿ ಬರ್ತಾ ಇದೆ. ಇದಕ್ಕೊಂದು ಸಣ್ಣ ದೃಷ್ಟಾಂತ ಹೇಳ್ತಾನೆ ರೀ. ನೀನೊಲಿದರೆ ಕೊರಡು ಕೊನರುವುದಯ ಅನ್ನೋದಕ್ಕೆ ಒಂದು ದೃಷ್ಟಾಂತ. ಒಂದು ಊರಲ್ಲಿ ಒಬ್ಬ ಸೋಮಾರಿ ಇದ್ದ. ಆ ಊರಲ್ಲಿ ಪೂಜ್ ಪೂಜ್ಯರಂಥವರು ಆ ಓಣಿಯಲ್ಲಿ ಹಾದು ಹೋಗುವಾಗ ಆ ಸೋಮಾರಿ ಎದುರಿಗೆ ನಿಂತಿದ್ದ. ಎಲ್ಲೋ ಸೋಮಾರಿ, ಹಿಂಗ್ಯಾಕೋ ಸ್ನಾನ ಇಲ್ಲ, ಹಿಂಗ್ಯಾಕೆ ಎಟ್ಟ ಮೈಯೆಲ್ಲ ಹೊಲಸು ಮಾಡ್ಕೊಂಡಿದ್ದಿ, ಸ್ನಾನ ಮಾಡಬಾರ್ದೇನು, ನೀ ಹಣಿಗೆ ಭಸ್ಮ ಹಚ್ಚಬಾರ್ದೇನು ಅಂತ ಕೇಳಿದರು. ಏ ಅಜ್ಜಾರ, ನನಗೆ ಸ್ನಾನ ಮಾಡೋದಾಗಲ್ಲ, ನನಗೆ ಭಸ್ಮನೂ ದೊರ್ಸಾಗಲ್ಲ, ನಾ ಹಿಂಗೆ ಇರವ ಅಂತ ಹೇಳ್ತಾನೆ ರೀ. ಅವಾಗ ಅಜ್ಜಾರು ಹೇಳ್ತಾರೆ, ನೋಡಪ್ಪ, ನಿನಗೆ ಸ್ನಾನ ಮಾಡೋದಾಗಲಿಲ್ಲ, ಭಸ್ಮ ಹಚ್ಚೋದಾಗಲಿಲ್ಲ, ಕಡೆಗೆ ಭಸ್ಮ ಹಚ್ಕೊಂಡವ್ರ ಮುಖಾರ ನೋಡು ಅಂತ ಹೇಳ್ತಾರೆ. ಏ ಅಪ್ಪಾರ, ಇದು ಬೇಕಾದ್ರೆ ನಾನು ಮಾಡ್ತೀನಿ, ಮಾಡಪ್ಪ ಅಂತೇಳಿ ಅಜ್ಜಾರು ಹೋದರು. ಇವಾಗ ಅವತ್ತು ರಾತ್ರಿ ನಿದ್ದೆನೇ ಹತ್ತಲಿಲ್ಲ ರೀ. ಅಜ್ಜಾರು ಹಿಂಗಂದ್ರಲ್ಲ, ಆಯಿತು ಹೊತ್ತುಣತು. ಅಲ್ಲೇ ಓಣಿ ಒಳಗೆ ಒಬ್ಬ ಕುಂಬಾರ ಮನೆ ಇತ್ತು. ಗುಂಡಯ್ಯ ಅಂತಕ್ಕಂಥ ಭಕ್ತ ಪ್ರತಿನಿತ್ಯ ಸ್ನಾನ ಮಾಡಿ ಪೂಜೆ ಮಾಡಿ ಕಾಯಕದೊಳಗೆ ತೊಡಗ್ತಿದ್ದ.
ಆ ಕುಂಬಾರನ ಮನೆಗೆ ಹೋದನ್ರಿ. ಏ ಗುಂಡಯ್ಯ ಅಂದ. ಏ ಯಾಕಪ್ಪ ಬಾರೋ. ಏ ಆಯ್ತಪ್ಪ, ನಾನು ಈ ಭಸ್ಮ ಹಚ್ಕೊಂಡದ್ದು ನೋಡ್ಬೇಕಾಗಿತ್ತು, ಅದಕ್ಕೆ ಬಂದೀನಿ ಅಂತಂದ. ಏ ಆಯ್ತಪ್ಪ ಒಳ್ಳೇದಾಗಲಿ ಅಂತಂದ. ಹಿಂಗೆ ಅವ ಪ್ರತಿನಿತ್ಯ ಹೇಳವ ಗುಂಡಯ್ಯನ ಪೂಜೆ ಲಿಂಗ ಪೂಜೆ ಮುಗಿಸ್ಕೊಂಡವ ಕಾಯಕಕ್ಕೆ ತೊಡಗುದ್ರಾಗನ ಮನೆಗೆ ಹೋಗಿ ಗುಂಡಯ್ಯ ಅಂತ ಹೋಗೇ ಬಿಡವ್ರಿ. ಗುಂಡಯ್ಯ ಅದಾನೇನ್ರಿ? ಏ ಅದಾನ್ರಿ. ಎಲ್ಲಿದ್ರಿ? ಇಲ್ಲೇ ಅದೀನಿ, ನಮಸ್ಕಾರಪ್ಪ ಅಂದ ಕೇಸಿ ಹಿಂಗೆ ಒಂದು ರೂಢಿ ಹಾಕ್ಕೊಂಡ ಯಾರು ಸೋಮಾರಿ. ಒಂದಿನ ಹಿಂಗೆ ನೋಡೋದ್ರಾಗ ಮನೆಗೆ ಹೋಗಿ ಗುಂಡಯ್ಯ ಅದಾನ ಅನ್ನೋದು ಕೇಳೋದ್ರಾಗ, ಇಲ್ಪ ಗುಂಡಯ್ಯ ಇವತ್ತು ಗುಂಡಯ್ಯ ಕೆರೆಗೆ ಮಣ್ಣು ತರಕ್ಕೆ ಹೋಗ್ಯಾನ, ಗಡಿಗೆ ಮಾಡ್ಲಿಕ್ಕೆ ಕೆರೆಗೆ ಹೋಗ್ಯಾನ ಅಂತ ಹೇಳಿದಾಗ ಆ ಸೋಮಾರಿ ಏನು ಮಾಡಿದನ್ರಿ, ಕೆರೆಗೆ ಓಡಿ ಹೋದ. ಓಡೋಡಿ ಕೆರೆಗೆ ಹೋದಾಗ ಆ ಗುಂಡಯ್ಯನವ್ರಲ್ಲಿ ಏನು ಮಾಡ್ತಿದ್ರು, ಗಡಿಗೆ ಮಾಡ್ಲಿಕ್ಕೆ ಮಣ್ಣು ಬೇಕಾಗಿತ್ತಲ್ಲ, ಅದನ್ನು ಆಳವಾಗಿ ತೋಡು ಹೊತ್ತಿನೊಳಗೆ ಆ ಗುಂಡ ಕುಂಬಾರ ಗುಂಡಯ್ಯಗೆ ಏನು ಮಾಡಿತ್ತು, ಒಂದಿಷ್ಟು ನಿಧಿ ಸಿಕ್ಕಿತ್ತು. ಆ ನಿಧಿ ತೆಗೆದು ಹಿಂಗೆ ಹೋಗುವಾಗ ಒಯ್ಬೇಕಂತ ಇಡೋದ್ರಾಗ ಗುಂಡಯ್ಯ ಅಂದ ಇವ ಹೋಗಿ, ಅಯ್ಯಪ್ಪ ಯಾರ ಬಂದ್ರಂದವ. ಏ ಕಂಡ ತಾಳ ಅಂದ. ಅಂದವನೇ ತಡ ಹೊಳ್ಳಿ ಮನೆಗೆ ಬಂದ. ಆ ಗುಂಡಯ್ಯನವ್ರಿಗೆ ಏನು ಅನ್ನಿಸ್ತು, ಇವ ನೋಡ್ಯಾನಲ್ಲ, ಇವ ಎಲ್ಲ ಮಂದಿಗೆ ಪ್ರಚಾರ ಮಾಡ್ತಾನಂಥೇಳಿ ಹೊರಳಿ ಆ ಸೋಮಾರಿ ಮನೆಗೆ ಬಂದು, ಏ ನೋಡಪ್ಪ ನೀ ಏನು ನೋಡಿಯಲ್ಲ, ನಿನಗೂ ಅರ್ಧ ಇದ್ರೊಳಗೆ ಕೊಡ್ತೀನಿ ಅಂಥೇಳಿ ಆ ಸೋಮಾರಿಗೆ ತನಗೆ ಸಿಕ್ಕಂಥ ನಿಧಿ ಬಂಗಾರದೊಳಗೆ ಅರ್ಧ ಕೊಟ್ಟು ಅರ್ಧ ತಾ ತೊಗೊಂಡು ಹೋದ ಕೂಡಲೇ ಆ ಸೋಮಾರಿ ವಿಚಾರ ಮಾಡ್ತಾನೆ, ಅಪ್ಪವ್ರು ನನಗೆ ಸ್ನಾನ ಮಾಡಿ ಭಸ್ಮ ಹಚ್ಕೋ ಅಂತ ಹೇಳಿದರು, ಇವತ್ತು ನಾನು ಬರೇ ಆ ಭಸ್ಮ ಹಚ್ಕೊಂಡವ್ರ ಮುಖ ನೋಡಿದರೆ ನಾನೆಷ್ಟು ಪಾವನಾಗಿನಿ, ಮತ್ತು ನಾನು ಕೂಡ ಪ್ರತಿನಿತ್ಯ ಸ್ನಾನ ಪೂಜೆ ಭಸ್ಮ ಧರಿಸಿದ್ರೆ ನಾನು ನನಗೂ ಇವತ್ತು ಪೂರಾ ನಿಧಿ ಸಿಗ್ತಿತ್ತಲ್ಲ ಅಂತಕ್ಕಂಥ ಮಾತು ಇದ್ರೊಳಗೆ ಬರ್ತೈತ್ರಿ ಮಹಾತ್ಮರೇ. ಮತಿಗೆ ತಿಳಿದಷ್ಟು ಹೇಳಿನಿ, ಏನಾದರೂ ತಪ್ಪು ತಡೆ ಆದರೆ ಕ್ಷಮ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಂಡು ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.